Welcome back to my channel Rakshitha vlogs. ಇವತ್ತು ಬೆಳಿಗ್ಗೆನೇ ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇದು ಬಂದು ವೆಡ್ನೆಸ್ಡೇ ವ್ಲಾಗ್, ಮೇ ಫಿಫ್ಟೀನ್ತ್. ಶಿವನಹಳ್ಳಿಯಲ್ಲಿ ಇವತ್ತು ಊರಬ್ಬ ಇದೆ ನಮ್ಮ ಅಜ್ಜಿ ಮನೇಲಿ. ಅದಕ್ಕೆ ಇವಾಗ ಬೆಳಗ್ಗೆನೇ ಎದ್ದು ಎಲ್ಲ ರೆಡಿ ಆಗಿದ್ದೀವಿ, ಇನ್ನೇನು ಹೊರಡಬೇಕು. ಲಾಸ್ಟ್ ಇಯರ್ದು ಊರಬ್ಬದ ವ್ಲಾಗ್ ಎಲ್ಲ ಮಾಡಿದ್ದೆ. ಲಾಸ್ಟ್ ಇಯರ್ ಚೆನ್ನಾಗಿ ರೆಸ್ಪಾನ್ಸ್ ಎಲ್ಲ ಬಂದಿತ್ತು. ಈ ಟೈಮು ಅಷ್ಟೇ, ಆಗಲೇ ಒನ್ ಇಯರ್ ಆಗೋಯ್ತು ಅಂತ ಅನಿಸುತ್ತೆ. ಟೂ ಇಯರ್ಸ್ ಊರಬ್ಬ ಇವಾಗೆಲ್ಲ ಶೇರ್ ಮಾಡೋದು ಪ್ರತಿ ವರ್ಷವೂ ಮಾಡ್ತಾರೆ ಅಲ್ಲಿ ಊರಬ್ಬ. ಇಯರ್ಲಿ ಇಯರ್ಲಿ ಇರೋದ್ರಿಂದ, ಅಂದರೆ ಇವಾಗ ಫೈ ಒಂದೊಂದು ಕಡೆ ಫೈವ್ ಇಯರ್ಸ್ ಒಂದು ಸತಿ, ಸೆವೆನ್ ಇಯರ್ಸ್ ಒಂದು ಸತಿ ಆ ಥರ ಇರುತ್ತೆ. ಇಲ್ಲಿ ಪ್ರತಿ ವರ್ಷವೂ ಮಾಡ್ತಾರೆ. ಅದಕ್ಕೆ ಇವಾಗ ಓಡ್ತಾ ಇದ್ದೀವಿ ಎಲ್ಲ. ನಾವು ಇವಾಗ ಕಸಿನ್ಸ್ ಎಲ್ಲ ಸೇರ್ಕೊಂಡು ಇವಾಗ ಸುಧಕ ಅಶೋಕ ಅವರು ಎಲ್ಲ ಬರ್ತಾ ಇದ್ದಾರೆ. ನಾವು ಕಲ್ಕೆರೆಯಿಂದ ಬಂದ್ವಿ, ಬಂದು ಟೂ ಡೇಸ್ ಆದಮೇಲೆ ನಾನು ಇವತ್ತು ವ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇವಾಗ ಬನ್ನಿ ಹೋಗೋಣ. ಅಲ್ಲಿ ಏನೇನಾಗುತ್ತೆ, ಏನು ಏನು ಮಾಡ್ತೀವಿ ಊರಬ್ಬ ಅಂತೆಲ್ಲನೂ ಇವಾಗ ತೋರಿಸ್ತೀನಿ. ನಾನು ಇವಾಗ ರೆಡ್ ಡ್ರೆಸ್ ಹಾಕ್ಕೊಂಡಿದ್ದೀನಿ. ಡ್ರೆಸ್ ಸೆಟ್ ಇದು ನಾನೇ ಕಸ್ಟಮೈಸ್ ಮಾಡ್ಕೊಂಡಿರೋದು. ಇದು ಬಂದು ಪ್ಯೂರ್ ಕಂಚಿ ಬಾರ್ಡರ್ಗೆ ನಾನು ರಾ ಸಿಲ್ಕ್ ತಗೊಂಡು ಈ ಥರ ಈ ವರ್ಕು ಅಷ್ಟೇ ನಾನೇ ಮಾಡ್ಕೊಂಡಿರೋದು. ಈ ಥರ ಇವಾಗ ಸ್ಟಿಚ್ ಮಾಡಿಕೊಂಡು ಹಾಕೊಂಡಿರೋದು. ರೆಡ್ ರೆಡ್ ಮ್ಯಾಚಿಂಗ್ ಅಲ್ಲಮ್ಮ? ಹ್ಞೂ, ಹಾಯ್ ಮಾಡು. ರೀಚ್ ಆದ್ವಿ. ಏನಾಯ್ತು, ನೀವೇ ಮಾಡ್ತಾ ಇದ್ದೀರಾ? ಹಾಯ್, ನೀವೇ ಮಾಡಿದಾ ಇದೆಲ್ಲ?
ಏನಪ್ಪ? ಇಲ್ಲ.
ಹಾಯ್, ಇನ್ನೂ ರೆಡಿನೇ ಆಗಿಲ್ಲ ಊರಬ್ಬಕ್ಕೆ. ಕಂಬಿ ಎಲ್ಲ ನೀವೇ ಮಾಡಿಸ್ಕೊಂಡಿದ್ದ?
ಅಣಗ್ಲಪುರ ದೂರ ಹಬ್ಬದಿಂದ ತಂದಿದ್ದು.
ನಾ ಆರತಿ ಎತ್ಕೊಂಡು ಹೋಗೋ ಮೇಡಮ್, ಇನ್ನ ಸೀರೆ ಇಟ್ಕೊಂಡಿಲ್ಲ. ಬಾ. ಆರತಿ ಎಲ್ಲ ನಮ್ಮತ್ತೆ ಮನೇಲೇ ರೆಡಿ ಮಾಡಿದರು ಅವರು. ಇಲ್ಲಿ ಆರತಿ ಬರೋದು ಒಂದು eight thirty eight forty five ಆಗುತ್ತೆ, ಅಷ್ಟು ಲೇಟಾಗೇ ಇರುತ್ತೆ. ಒಬ್ಬೊಬ್ಬರು ಮನೆ ಹತ್ರನೂ ಅವ್ರೇನಾದರೂ ಕೋಳಿ ಕಟ್ ಮಾಡೋದಿದ್ರೆ, ಕುರಿ ಆ ಥರದ್ದೆಲ್ಲ ಇದ್ದ ಇದ್ದಾಗ ಒಂದು twenty minutes twenty five minutes ಆಗುತ್ತೆ ಒಬ್ಬೊಬ್ಬರು ಮನೆ ಹತ್ರನೂ. ಸೊ ಹಂಗೆ ವೆಯ್ಟ್ ಮಾಡಿ ವೆಯ್ಟ್ ಮಾಡಿ ಹೋಗೋದಲ್ವ. ಇವಾಗ ಸೃಜನೂ ಎಲ್ಲ ರೆಡಿ ಆಗಿದ್ದಾಳೆ ಅವಳು ಆರತಿ ಎಲ್ಲ ಎತ್ಕೊಂಡು ಹೋಗೋದಕ್ಕೆ.
ಇಟ್ಕೊಬೇಕು, ಬಟ್ಟೆ ಇಲ್ಲ ಅಲ್ಲಿ.
ಇಲ್ಲಿ ಆರತಿ ಜೊತೆಗೆ ಸ್ವಲ್ಪ ಜನ ಹೋಗ್ತಾರೆ, ಮತ್ತು ಡೈರೆಕ್ಟಾಗಿ ಹೋಗೋರು ತುಂಬ ಜನ ಇರ್ತಾರೆ. ಫುಲ್ಲು ಆ ಕಡೆಯಿಂದ ಈ ಕಡೆಯಿಂದ ಎಲ್ಲ ಜಾಸ್ತಿ ಜನ ಆಮೇಲೆ ಸರೌಂಡಿಂಗ್ ಆಗ್ತಾರೆ ಇಲ್ಲಿ. ಸೊ ಅಲ್ಲಿ ತನಕ ಅವಳನ್ನ ಡ್ರಾಪ್ ಮಾಡಿಬಿಟ್ಟು ಇವಾಗ ಮನೇಲಿ ಅಡುಗೆ ಮಾಡ್ಕೊಳ್ಳೋಣ ಅಂತ ಬಂದ್ವಿ.
ಅಬ್ಬಾ. ಏನು ಏನಾಯ್ತಲ್ಲಿ?
ಅಡುಗೆ ಫಸ್ಟು ನಾನು ರಸ ಮಾಡ್ಕೊಳ್ಳೋಣ ಅಂತ ರಸಕ್ಕೆ ರೆಡಿ ಮಾಡ್ಕೋತಾ ಇದ್ದೆ. ಅದಾದಮೇಲೆ ಮಟನ್ ಸಾರಿಗೂ ರೆಡಿ ಮಾಡ್ಕೊತಾ ಇದ್ದೆ. ನಾನು ಮಾಡಿದ ರೆಸಿಪಿ ಬಂದು ಮಟನ್ ಸಾರು, ರಸ ಮತ್ತು ಚಿಕನ್ ಬಿರಿಯಾನಿ ಇಷ್ಟು ಮಾಡ್ಕೊಂಡಿದ್ವಿ. ಆಮೇಲೆ ಒಂದು ಸ್ವಲ್ಪ ಚಿಕನ್ ಫ್ರೈ ಮತ್ತು ದೋಸೆ ಬೆಳಗ್ಗೆ ಬ್ರೇಕ್ಫಾಸ್ಟಿಗೆ ಅದನ್ನು ರೆಡಿ ಮಾಡ್ಕೊತಾ ಇದ್ದೀನಿ ನಾನಿಲ್ಲಿ. ಮಟನ್ ಸಾರಿಗೆ ನಾನು ಮಸಾಲೆ ಎಲ್ಲ ರೆಡಿ ಮಾಡಿ ಕೊಟ್ಬಿಟ್ಟಿದ್ದೆ. ಅದನ್ನು ಇವಾಗ ನಮ್ಮ ಮಮ್ಮಿ ಮತ್ತು ನಮ್ಮ ಮಮ್ಮಿ ನಮ್ಮ ಮಾಮ, ನಮ್ಮ ಮಮ್ಮಿಯವರ ತಮ್ಮ, ಅವರು ಇಬ್ಬರು ಸೇರಿಕೊಂಡು ಅದನ್ನು ಮಾಡ್ತಾಯಿದ್ದಾರೆ. ಅಂದರೆ ನಮ್ಮ ಮಾವಾಗೆ ನಮ್ಮ ಮಾಮ ಮಟನ್ ಸಾರು ಒಂದು ಮಾಡೋ ತನಕ ಇರ್ತಾರೆ, ಯಾಕಂದರೆ ಅದು ನೀಟಾಗೆ ಪರ್ಫೆಕ್ಟಾಗಿ ಬರಬೇಕು ಅಂತ. ನಾನು ನಮ್ಮ ಮನೇಲೆಲ್ಲ ರೆಸಿಪಿ ಮಾಡ್ತೀನಲ್ವ, ಇವಾಗ ಒಂದು ಕೆ ಜಿಗೆ ಮಾಡಿ ಅಭ್ಯಾಸ ಇರುತ್ತೆ. ಅದನ್ನೇ ಇವಾಗ ಸಿಕ್ಸ್ ಕೆ ಜಿಸ್ ಇವತ್ತು ಫಸ್ಟ್ ಟೈಮ್ನು ನಾನು ಸಿಕ್ಸ್ ಕೆ ಜಿಸಿಗೆ ಮಾಡಿದ್ದಿದ್ದು. ತುಂಬಾ ಚೆನ್ನಾಗಿ ಬಂದಿತ್ತು ಅಂತ ಹೇಳ್ತಾಯಿದ್ರು. ನಾನು ಮಟನ್ ಎಲ್ಲ ಟೇಸ್ಟ್ ಮಾಡಲ್ಲ, ಬಟ್ ತಿಂದವರೆಲ್ಲ ಹೇಳಿದ್ರು ಚೆನ್ನಾಗಿ ಬಂದಿದೆ ಅಂತ. ಹಾಗೇನೆ ಇವಾಗ ಒಂದೊಂದೇ ಮಾಡ್ತಾ ಮಾಡ್ತಾ ಕಲ್ತ್ಕೊಳ್ತೀವಿ ಅಂದ್ಬಿಟ್ಟು ಟ್ರೈ ಮಾಡಿದೆ.
ಆಮೇಲೆ ಚಿಕನ್ ಫ್ರೈ ನಮ್ಮ ಅತ್ತೆ ಅವರ ಕಸಿನ್ಸ್ ಬಂದಿದ್ದರು, ಅವ್ರು ಮಾಡಿದ್ರು. ಹಾಗೆ ಇವಾಗ ಬಿರಿಯಾನಿ ಅದು ಎಲ್ಲ ರೆಡಿ ಆಗ್ತಾಯಿತ್ತು. ಆಮೇಲೆ ನಮ್ಮ ಯಜಮಾನ್ರು ಬಂದರು. ಅವರು ಇನ್ನೊಂದು ಫಂಕ್ಷನ್ಗೆ ಹೋಗಬೇಕಾಗಿತ್ತು ಅಂತ ಸ್ವಲ್ಪ ಬೇಗನೆ ಬಂದು ಟಿಫನ್ ಎಲ್ಲ ಮಾಡಿಕೊಂಡು, ದೋಸೆ ಚಿಕನ್ ಫ್ರೈ ಆಗಿತ್ತು, ಟಿಫನ್ ಎಲ್ಲ ಮಾಡ್ಕೊಂಡು ಹೋದರು. ಇವಾಗ ಇವ್ರು ಬಂದು ನನ್ನ ಸಬ್ಸ್ಕ್ರೈಬರ್ ಮತ್ತು ನಮ್ಮ ಅತ್ತೆಯವರ ರಿಲೇಷನ್. ಅವರು ನನ್ನ ವ್ಲಾಗ್ಸ್ ಡೈಲಿ ಮಿಸ್ ಇಲ್ದಂಗೆ ನೋಡ್ತಾರಂತೆ. ರಾತ್ರಿ ಮಲ್ಗೋ ಮುಂಚೆ ನೋಡಿಬಿಟ್ಟೆ ಮಲ್ಗೋದು ಅಂತ ಹೇಳ್ತಾಯಿದ್ರು. ಸಚ್ ಅ ಸ್ವೀಟ್, ತುಂಬಾ ಇಷ್ಟ ಆಗುತ್ತೆ ಆ ಥರ ಎಲ್ಲ ಕಮೆಂಟ್ ಕಾಂಪ್ಲಿಮೆಂಟ್ಸ್ ಬಂದಾಗ. ಅವರು ಅದೇ ಹೇಳ್ತಾಯಿದ್ರು, ಯಾವಾಗಲೂ ಫೋನಲ್ಲಿ ನೋಡ್ತಾಯಿದ್ರಿ ನೀವು ಬಿರಿಯಾನಿ ಮಾಡೋದನ್ನು, ಇವಾಗ ಟೇಸ್ಟ್ ಮಾಡೋ ಮಾಡ್ಬೋದು ನಾವು ಅಂತೆಲ್ಲ ಹೇಳ್ತಾಯಿದ್ರು. ನನಗೂ ಅವರು ಅಷ್ಟೇ ಹೆಲ್ಪ್ ಎಲ್ಲ ಮಾಡ್ತಾಯಿದ್ರು ಬಿರಿಯಾನಿ ಮಾಡೋದಕ್ಕೆ ಎಲ್ಲನೂ. ನನ್ನ ವೀಡಿಯೋದಲ್ಲಿ ಬರೋದಕ್ಕೆ ಅವ್ರಿಗೂ ತುಂಬಾ ಇಂಟ್ರೆಸ್ಟ್ ಇತ್ತು, ತುಂಬಾ ಇಷ್ಟ ಆಯಿತು. ಆ ಥರ ಇದ್ದಾಗ ನನಗಂತೂ ಯಾವುದೇ ಇದಿಲ್ದಿರ ನನಗೆ ಯಾರಾದರೂ ಆಗಿರ್ಬೋದು, ನನ್ನ ವೀಡಿಯೋದಲ್ಲಿ ಬರೋಕ್ಕೆ ಇಷ್ಟ ಇರೋರಿಗೆ ಆಲ್
ಏನು?
ಅಡುಗೆನೂ ಎಲ್ಲ ಆಯಿತು. ನಮ್ಮ ಅತ್ತೆನೂ ಬಂದರು, ಇನ್ನೊಂದು ಫಂಕ್ಷನ್ ಮುಗಿಸ್ಕೊಂಡು ಬಂದರು ನಮ್ಮ ಅತ್ತೆನೂ. ಇವಾಗ ನಾವು ದೇವಸ್ಥಾನ ಹತ್ರ ಹೋಗ್ತಾ ಇದ್ದೀವಿ, ದೇವ್ರಿಗೆ ಮಡ್ಲಕ್ಕಿ ಎಲ್ಲ ಕೊಟ್ಟು ಪೂಜೆ ಮಾಡಿಸ್ಕೊಂಡು ಬರೋಣ ಅಂತ. ಇವಾಗ ಫುಲ್ಲು ಡೈರೆಕ್ಟು ಒಳಗಡೆ ಹೋಗಿದ್ದಿದ್ದು ನಾನು ಇದೇ ಫಸ್ಟ್ ಟೈಮ್ ಇಷ್ಟು ವರ್ಷದಲ್ಲೂ ಅಷ್ಟೇ. ಫುಲ್ಲು ಒಳಗಡೆ ಎಂಟ್ರಿ ಹೋಗಿ ಅಷ್ಟು ಹತ್ರದಿಂದ ದೇವ್ರು ನೋಡಿದ್ದಿದೆ ಫಸ್ಟ್ ಟೈಮ್ ಅನ್ಕೋತೀನಿ ಇಷ್ಟು ವರ್ಷದಲ್ಲೂ.
ಆಯ್ತಾ ಆರತಿ? ಆರತಿ ಎಲ್ಲ ಆಯ್ತಾ? ಇವಾಗ ಆಯ್ತು. ಎಲ್ಲ ಮುಗಿಸ್ಕೊಂಡು ತಿಂದು ವಾಪಸ್ ಬಂದಿದ್ದೆ ದೇವ್ರ ದರ್ಶನ ಮಾಡ್ಕೊಳಕ್ಕೆ. ಆಗ್ಲೇ ಮಾಡಿಲ್ಲ.
ಯಾವಾಗಲೂ ಈ ಸೈಡಿಂದ ಒಂದು ಲೈನ್ ಇರುತ್ತೆ, ಆ ಲೈನು ಮತ್ತು ಒಂದು ಮಿಡ್ ಪಾಯಿಂಟ್ ಅಂತ ಇರುತ್ತೆ, ಅಲ್ಲಿಂದ ಈಚೆ ದೇವ್ರನ್ನ ನಿಂತ್ಕೊಂಡು ನಮಸ್ಕಾರ ಮಾಡ್ಕೊಂಡು ಬರ್ತಾಯಿದ್ವಿ ಒಂದು ಡಿಸ್ಟೆನ್ಸಲ್ಲಿ. ಇವತ್ತು ತುಂಬ ಹತ್ರ ದೇವ್ರ ಮುಂದೆನೇ ಮಡ್ಲಕ್ಕಿ ಎಲ್ಲ ಕೊಡೋಕ್ಕೆ ಬಿಟ್ಟಿದ್ರು. ಫುಲ್ಲು ಮುಂದೆ ಹೋಗಿ ಮಡ್ಲಕ್ಕಿ ಎಲ್ಲ ಕೊಟ್ಟು, ಅಂದರೆ ಈ ದೇವ್ರ ಪಕ್ಕನೇ ಹಿಂಗೆ ಕೈ ಮುಕ್ಕೊಂಡು ಬಂದಿದ್ದಿದೆ ಫಸ್ಟ್ ಟೈಮ್ ಇಷ್ಟು ವರ್ಷದಲ್ಲೂ. ಚೆನ್ನಾಗಿ ದರ್ಶನ ಎಲ್ಲ ಆಯಿತು. ಅದಾದಮೇಲೆ ಇವಾಗ ಜಾತ್ರೆ ಅಂತ ಅಂದಮೇಲೆ ಅದು ಇದು ಇರುತ್ತೆ, ಆಟ ಸಾಮಾನು ಮಕ್ಳಿಗೆಲ್ಲ ನೋಡಿಕೊಂಡು ಏನು ತೊಗೊಳೋದು ಏನು ಅಂತೆಲ್ಲ. ಒಂದು ಜಾತ್ರೆ ಅಂತ ಅಂದರೆ ಇದೆಲ್ಲ ಏನೇನೋ ಇಟ್ಟಿರ್ತಾರಲ್ಲ, ಅದೆಲ್ಲ ನೋಡ್ಕೊಂಬರೋಣ ಅಂತ ಒಂದು ರೌಂಡ್ ಈ ಕಡೆಯಿಂದ ಫುಲ್ಲು ನೋಡ್ಕೊಂಡು ಬರ್ತಾಯಿದ್ದೀವಿ. ಯಾವಾಗಲೂ ಅಷ್ಟೇ, ಪ್ರತಿ ವರ್ಷ ನಾವು ಕಸಿನ್ಸ್ ಎಲ್ಲ ಬಂದಾಗೂ ಅಷ್ಟೇ. ಈ ವರ್ಷ ಅನ್ಫಾರ್ಚುನೇಟ್ಲಿ ನನ್ನ ತಂಗಿಯವರು ಅಷ್ಟೇ, ನಮ್ಮ ಅಕ್ಕ ಅವರು ಎಲ್ಲ ಬರೋಕ್ಕಾಗಲಿಲ್ಲ. ಇನ್ನೊಂದು ಸತಿ ಪ್ಲ್ಯಾನ್ ಮಾಡಿಕೊಂಡು ಇನ್ನೊಂದು ದಿವಸ ಹೋಗ್ಬಿಟ್ಟು ಬರಬೇಕು. ಈ ಸತಿ ಇವಾಗೆಲ್ಲ ಮುಗೀತು. ನಾವು ಎಲ್ಲ ಊಟ ಎಲ್ಲ ಮಾಡಿ ಒಂದು ಸ್ವಲ್ಪ ಹೊತ್ತು ರೆಸ್ಟ್ ಮಾಡಿ ಇವಾಗ ಮನೆಗೆ ಹೊರಡೋಣ ಅಂತ. ದಿಹಾನ್ ನಕ್ಷಿತ್ ಎಲ್ಲನೂ ಅಷ್ಟು ಆರಾಮಾಗಿ ಆಟ ಆಡ್ಕೊಂಡಿದ್ರು ಅವರೂ. ಇವತ್ತಿನ ವ್ಲಾಗ್ ನಾನು ಇಲ್ಲಿಗೆ ಎಂಡ್ ಮಾಡ್ತಾ ಇದ್ದೀನಿ. ನಿಮ್ಗೆ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ಯಾರ್ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರೋ ವೀಡಿಯೋಸ್ನ ನೋಡ್ತಾ ಇದ್ದೀರಾ, ಪ್ಲೀಸ್ ಹೋಗಿ ಸಬ್ಸ್ಕ್ರೈಬ್ ಮಾಡಿಕೊಂಡೇ ನೋಡಿ ಅಂತ ಹೇಳ್ತಾ, thank you for watching.